ತಪ್ಪು ತಿಳ್ಕೊಂಬೇಡ್ರಿ. ನಿಮ್ಮ ನೋವುಗಳನ್ನ ನಾಯಕರ ಕಿವಿಯಲ್ಲಿ ಹೇಳ್ರಿ, ನಿಮ್ಮ ಒಂದು ಸಂತೋಷನ ಬಹಿರಂಗ ಸಭೆಗಳಲ್ಲಿ ಹೇಳಿ. ಅರ್ಥ ಆಯ್ತಾ ಅನ್ಕೋತೀನಿ. ನಿಮ್ಮ ನೋವುಗಳನ್ನ ನಮ್ಗೆ ಹೇಳ್ರಿ, ನನ್ನ ಜವಾಬ್ದಾರಿ ಕೊಡ್ತಾರೆ ಜಿಲ್ಲಾಧ್ಯಕ್ಷನಾಗಿ, ಖಂಡಿತವಾಗಿ ನಾನು ಸಾಲ್ವ್ ಮಾಡ್ತೀನಿ. ಹರೀಶ್ ನಮ್ಮ ಆಫೀಸ್ ಬಂದ ಕೂಡ ಅದೇ ಹೇಳಿದ್ದಾರೆ. ಯಾಕಂದ್ರೆ ಹೊಸ ಹೊಸ ಹುಡುಗರು ಬರ್ತಾರೆ, ಇವರೇನಪ್ಪ ಹಿಂಗೆ ಮಾಡ್ಕೊಂತಾರೆ, ಇವರೇ ಸಭೆ ಕಿತ್ತಾಡ್ತಾರೆ, ನಾವ್ ಹೆಂಗೆ ಹೋಗೋದು ಅಂತ ಹೇಳೋದು. ನಾನು ಹೇಳ್ತಿರೋದು ಹೇಳ್ಕೊಂಬಾರ್ದು ಅಂತ ಏನು ಹೇಳ್ತಾ ಇಲ್ಲ. ಇಲ್ಲಿ ನಮ್ಮ ಚರ್ಚೆ ಏನು, ಒಂದು ಹುಮ್ಮಸ್ ಬರಬೇಕು. ಹೌದು, ಬಿ ಜೆ ಪಿಯಲ್ಲಿ ಇಷ್ಟೆಲ್ಲ ಆಗ್ತಾ ಇದೆ ಅಂತ ಕೂಡ ನಮ್ಮಲ್ಲಿ ನಮ್ಮ ಇವ್ರು ಹೇಳಿದ್ರು, ರೈತ ಮೋರ್ಚಾ ಅವರು ತುಂಬ ಚೆನ್ನಾಗಿ ಹೇಳಿದ್ರು. ನಾವು ಹಂಗೆ ಯಾರೋ ವಾರ್ನ್ ಮಾಡಿದ್ರೆ, ಇವಾಗ ಸುರೇಶ್ ಫೋನ್ ಮಾಡ್ದ, ಒಂದು ದಿವಸ ಕೆಲಸ ಆಗೋಯ್ತು. ಅದು ಅಂದರೆ ಹೇಳಿ ಕೆಟ್ಟ ವಿಷಯಗಳು ಹೇಳ್ಬಾರ್ದು ಅಂತಾರೆ, ಹೇಳೋಣ, ಎಲ್ಲಿ ಮಾಡ್ಬೇಕು. ನಾವು ಅಷ್ಟು ಹೋರಾಟ ಮಾಡಿದ್ದೀವಿ, ನಿಮ್ಗೆ ಗೊತ್ತಿದೆ ಎಷ್ಟೊಂದು ಹೋರಾಟಗಳು ಮಾಡಿದ್ದೀವಿ, ಎಲ್ಲ ನೀವೆಲ್ಲ ಮಾಡಿದ್ಮೇಲೆ ನಾವು ಮುಂದೆ ಬರ್ತಾ ಇರೋದು, ನಿಮ್ಮ ಹೋರಾಟಗಳನ್ನ ಬೇರೆ ನಾವು ತಗೊಂಡ್ಬರ್ತಾ ಇರೋದು. ಸೊ ಹಂಗಾಗಿ ಇವತ್ತು ಪಕ್ಷ ಕಟ್ಟಕ್ಕೆ ನನಗೊಂದು ಒಂದು ಅವಕಾಶ ಕೊಟ್ಟಿದ್ದಾರೆ. ನಮ್ಮದೊಂದು ಟೀಮ್ ಇದೆ, ಜಿಲ್ಲಾ ಟೀಮ್. ನಿಮ್ ಇನ್ನೊಂದು ಹತ್ತು ಜನ ಜಿಲ್ಲಾ ಟೀಮ್ ಬರ್ತಾರೆ, ಮಂಡಲ ಅಧ್ಯಕ್ಷರು ಆಗ್ತಾರೆ, ಎಲ್ಲ ಸೇರಿ ಒಂದು ಕನೆಕ್ಟಿವಿಟಿಯಾಗಿ ಎಲ್ಲ ತಾಲೂಕುಗಳಲ್ಲಿ, ಬೂತ್ಗಳಲ್ಲಿ. ಇವತ್ತು ನಾನು ಬೂತ್ ಯಾಕೆ ಬಂದೆ ಅಂದರೆ, ಬೂತ್ ಸ್ಟ್ರಾಂಗ್ ಆದರೆ ಮಾತ್ರ ಜಿಲ್ಲಾ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು ಸ್ಟ್ರಾಂಗ್ ಆಗೋದು, ಮಂಡಲ ಸ್ಟ್ರಾಂಗ್ ಆಗೋದು. ಬರ್ತಿಕೊಂಡ್ಬಿಡ್ರಿ, ಐವತ್ತು ಜನ ಬಂದು ಕೋಲಾರದಲ್ಲಿ ಹೋರಾಟ ಮಾಡಿದ್ರೆ ಸ್ಟ್ರಾಂಗ್ ಆಗಲ್ಲ, ಐವತ್ತು ಜನ ಬಂದು ಒಂದು ಕಾರ್ಯಕ್ರಮ ಮಾಡಿದ್ರೆ ಸ್ಟ್ರಾಂಗ್ ಆಗಲ್ಲ. ಬೂತ್ ಎಷ್ಟು ಗಟ್ಟಿ ಆಗ್ತದೆ, ಅಮಿತ್ ಶಾ ಅವರ ಸಬ್ ಸಬ್ ಸಬ್ಸೆ ಮಜ್ಬೂತ್ ಮೇರಾ ಬೂತ್ ಅಂತ, ಅಂದ್ರೆ ಎಲ್ಲರಿಗಿಂತ ಸ್ಟ್ರಾಂಗ್ ನಮ್ಮ ಬೂತ್ ಅಂತ. ಆ ವ್ಯಕ್ತಿ ಯಾರು, ಆ ವ್ಯಕ್ತಿ ಯಾರು ಆಗ್ತಾರೆ? ಈಗ ನಾನು ಹೇಳಿದೆ, ಇಲ್ಲಿ ಮೂರು ಜನ ಲೇಡೀಸ್ ಬಂದಿದ್ರು, ಕೇಳ್ಕೊಂಡೆ, ಅವ್ರ ವಿಷಯ ತೊಳ್ಕೊಂಡೆ. ನಮ್ಮ ಬೂತ್ಗಳೆಲ್ಲ ಥರ ಇರ್ತದೆ. ಆಯಮ್ಮ ಹೇಳಿದ್ರು, ಎಂ ಪಿಗೆ ನಾನು ಬಿ ಜೆ ಪಿ ಹಾಕ್ತೀನಿ, ಲಾಸ್ಟ್ ಟೈಮ್ ಸಮೃದ್ಧಿ ಮಂಜುನಾಥ್ಗೆ ಹಾಕಿದ್ದೆ ಓಟು ಅಂತ. ಅದು ಆಗ್ತದೆ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಒಂಥರ. ನಾವು ಆ ಥರ ಕಾರ್ಯಕರ್ತರು ಇಲ್ಲಿ ಯಾರು ಬರಲ್ಲ ಬಿ ಜೆ ಪಿಗೆ. ಒಂದ್ಸತಿ ನಾನು ಬಿ ಜೆ ಪಿ ಅಂದರೆ ಬಂದರೆ ಸ್ಥಳೀಯ ಸಂಸ್ಥೆಗೂ, ತಾಲೂಕು ಪಂಚಾಯತಿಗೂ, ಮೆಂಬರ್ಗೂ, ಜಿಲ್ಲಾ ಪಂಚಾಯತಿಗೂ, ಪಾರ್ಲಿಮೆಂಟ್ಗೂ, ಎಮ್ ಎಲ್ ಎಗೂ ಎಲ್ಲದಕ್ಕೂ ಬಿ ಜೆ ಪಿ ಕಾರ್ಯಕರ್ತರು ಸೃಷ್ಟಿ ಮಾಡೋಕೆ ನಾವು ಬಂದಿರೋದು. ಬಿ ಜೆ ಪಿ ಕಾರ್ಯಕರ್ತರು ಒಂದೊಂದ್ಸತಿ ಬಿ ಜೆ ಪಿ ಜಿಲ್ಲಾ ಪದಾಧಿಕಾರಿಗಳೇ ನೆಗೆಟಿವ್ ಮಾತಾಡ್ತಾ ಇರ್ತಾರೆ. ಅಯ್ಯ ಅವ್ನು ಗೆಲ್ಲಲ್ಲ ಅಮ್ಮ, ನೂರು ನೋಡ್ತಾರೆ ಅಂತ ಅವ್ನಿಗೆ ಗೆಲ್ಲೋ ವ್ಯಕ್ತಿಗೆ ಹಾಕ್ಬೇಕು ಬೇಡ. ಹಂಗಿದ್ರೆ ಎರಡು ಎರಡರಿಂದ ಮುನ್ನೂರ ಮೂರಕ್ಕೆ ಆಗ್ತಾ ಇರಲಿಲ್ಲ. ಅವತ್ತು ವಾಜಪೇಯಿ ಅವರು ಆ ಥರ ಯೋಚನೆ ಮಾಡಿದ್ರೆ ಇದು ಸೆಷನ್ ಅಲ್ಲಿ ನಗ್ತಾ ಇದ್ರಂತೆ ಎಲ್ಲರೂ. ನಗ್ತಾ ಇದ್ದಾಗ ವಾಜಪೇಯಿ ಹೇಳ್ತಾರೆ, ನನ್ ನಮಗೂ ಒಂದು ಟೈಮ್ ಬರ್ತದೆ, ನಮಗೂ ಒಂದು ಟೈಮ್ ಬರ್ತದೆ, ಸೂರ್ಯ ಅಂಧೇರ ಚಲೇಗ, ಸೂರಜ್ ನಿಕ್ಲೇಗ, ಕಮಲ್ ಖಿಲೇಗ. ಜ್ಞಾಪಕ ಆಯ್ತಾ? ಕತ್ಲು ಹೋಗ್ತದೆ, ಸೂರ್ಯ ಬರ್ತಾನೆ, ಕಮಲ ಅರಳ್ತದೆ ಅಂತ. ಈ ದೇಹದಲ್ಲಿ ಯಾರು ಇಟ್ಕೊಂತಾರೋ ಅವರು ಪಕ್ಕ ಲೀಡರ್ಸ್ ಆಗ್ತಾರೆ. ಬೂತಲ್ಲಿ ಬೂತಲ್ಲಿ ಹಾಕ್ಬೇಕು ನಾವು ಫಸ್ಟ್. ಆ ಬೂತ್ ಅಧ್ಯಕ್ಷರನ್ನ ಆ ಬೂತ್ ಕಮಿಟಿ ಸ್ಟಾರ್ಟ್ ಮಾಡೋಕ್ಕೆ ಫಸ್ಟ್ ಪ್ರಾಮುಖ್ಯತೆ ನಾನು ಕೊಡ್ತೀನಿ, ಅದಕ್ಕೊಂದು ಟೈಮ್ ಕೊಡ್ತೀನಿ. ನಮ್ಮ ಟೀಮು ನೀವೆಲ್ಲ ಸಹಕಾರ ಕೊಟ್ಟರೆ ಮಾತ್ರ ಆಗಿದೆ. ಇಲ್ಲಿ ಬಿಜೆಪಿ ಅರಳ್ತದೆ, ನೋಡ್ತೀರಿ ನೀವು. ನಿಮ್ಮೆಲ್ಲ ಕಷ್ಟಗಳಿಗೆ ಆ ಒಂದು ಮುಹೂರ್ತ ಬಂದೇ ಬರ್ತದೆ, ಖಂಡಿತ ಬರ್ತದೆ. ಅಮರಣ್ಣ, ಏನು ತಲೆ ಕೆಡಿಸ್ಕೊಳಂಗಿಲ್ಲ. ಎಲ್ಲ ಬೂತಲ್ಲಿ ನಮ್ಮ ಕಡೆ ನೋಡ್ತಾವ್ರೆ ಈಗಾಗಲೇ ದೇಶ ಯಾವ ಕಡೆ ಹೋಗ್ತಾ ಇದೆ, ಬಿಜೆಪಿ ಒಂದೇ ಪರಿಹಾರ. ಒಂದು ಪೋಸ್ಟ್ ಹಾಕಿದ್ದೀನಿ ನಿಮ್ಮಲ್ಲೇ ಮಂಜು ಹಾಕಿಲ್ಲ, ಬಿಜೆಪಿ ಒಂದೇ ಪರಿಹಾರ ಅಂತ ನಾನು ಫೋಟೋ ಹಾಕಿ ಹಾಕಿದ್ದೀನಿ ಫೇಸ್ಬುಕ್ಕಲ್ಲಿ ನೋಡ್ರಿ. ಅಂದರೆ ಆ ಥರ ಇವಾಗ ಎಲ್ಲ ವಾತಾವರಣ ನಮ್ಮ ಕಡೆ ಆಗ್ತದೆ. ಖಂಡಿತ ನೋಡ್ತಿದ್ದೀರಿ, ಇಲ್ಲ ಅನ್ನಲ್ಲ. ಅಮರಣ್ಣ ಕೊಟ್ಟಿರೋಷ್ಟು ಕೆಲಸ ಅಮರಣ್ಣ ಮಾಡಿದ್ದಾರೆ, ಹರೀಶ್ ಅವ್ರು ಕೊಟ್ಟಿದ್ದ ಕೆಲಸ ಹರೀಶ್ ಮಾಡೋದು, ಮೋಹನ್ ಕೊಟ್ಟಿರೋ ಕೆಲಸ ಮಾಡೋದು, ಅದೆಲ್ಲ ಒಂದೇ ಸರಿ ಆದರೆ ಅವಾಗ ಕಮಲ ಅರಳ್ತದೆ. ಆ ವಿಷಯದಲ್ಲಿ ನಾವೆಲ್ಲ ಕೈ ಹಾಕೋಣ. ಯಾ ಏನಂದ್ರೆ ಬಾ ನಾನು ಹೇಳ್ಬಿಡ್ತೀನಿ, ಒಳಗಿನ ಮಾತು ಹೇಳ್ಬಾರ್ದು, ಬಹಿರಂಗವಾದ ಗೊತ್ತಿಲ್ಲ. ತುಂಬ ನಾಯಕರಿದ್ದಾರೆ, ತುಂಬ ಶಕ್ತಿ ಇದೆ, ಒಂದಾಗ್ತಾ ಇಲ್ಲ, ಈಗ ಗುಂಪಿದೆ. ಆ ಗುಂಪನ್ನ ಒಳ್ಳೆ ಒಂದು ಕಡೆ ಸೇರಿಸುವಂಥ ಕೆಲಸ ನಾವೆಲ್ಲ ಸೇರಿ ಮಾಡೋಣ. ಏನೇ ನಮ್ಮ ನೋವುಗಳಿರಲಿ ಪಕ್ಷಕ್ಕೋಸ್ಕರವಾಗಿ ಒಂದಾಗ ಒಂದು ವೇದಿಕೆಯಲ್ಲಿ ಬರೋಣ. ನಾನು ಹೇಳ್ತಾ ಇರೋದು ಎಷ್ಟೇ ನೋವಿರಲಿ. ಇವಾಗ ಉದಾಹರಣೆಗೆ ಸುರೇಶ್ ಇದ್ದಾನೆ, ಹಿಂದೆ ಇನ್ನೊಬ್ರು ಯಾರೋ ಇದ್ರು, ಮುಂದೆ ಇನ್ಯಾರೋ ಬರ್ತಾರೆ, ನಗರದಲ್ಲಿ ಅಮರಣ್ಣ ಇದ್ದಾರೆ, ನೆಕ್ಸ್ಟ್ ಇನ್ಯಾರೋ ಬರ್ತಾರೆ. ಅಮರಣ್ಣು ಇವ್ರು ಹಾಕಿದ ತಕ್ಷಣ ಅಮರಣ್ಣ ನ್ಯೂಟ್ರಲ್ ಹಾಕ್ಬಾರ್ದು, ಅವ್ರುಗಳು ಸಲಹೆ ಸೂಚನೆ ಕೊಡಬೇಕು, ಅವ್ರ ಜೊತೆ ಕುತ್ಕೊಬೇಕು. ಆ ಥರ ಆದರೆ ಮಾತ್ರ ಈ ಪಕ್ಷ ಕಟ್ಟಕ್ಕಾಗತ್ತೆ. ದಯವಿಟ್ಟು ಈ ಥರ ವಿಷಯದಲ್ಲಿ ಮಾಡೋಣ. ಈ ಬೂತ್ ಕಮಿಟಿ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ, ಆದರೆ ಮುಂದಿನ ದಿವಸಗಳಲ್ಲಿ ಬೂತ್ ಕಮಿಟಿಗೆ ಇದೇ ಬೂತ್ ಮತ್ತೆ ಬರ್ತೀನಿ ನಾನು. ಹದಿಮೂರು ಜನ ಇರಲೇಬೇಕು, ಹದಿಮೂರು ಜನ ಇರಬೇಕು. ಹದಿಮೂರು ಜೊತೆ ಜೊತೆಗೆ ಪೇಜ್ ಪ್ರಮುಖರು ಐವತ್ತು ಜನ ಇರಬೇಕು. ನನಗೇನಿಲ್ಲ, ನಾನು ಜಸ್ಟ್ ಒಂದು ಬಂದೋಗಿರೋದು. ಯಾಕಂದ್ರೆ ನಾನು ಹದಿನೈದು ದಿವಸಕ್ಕೆ ತಿಂಗಳಿಗೆ ಒಂದು ಕಾನ್ಸ್ಟಿಟ್ಯೂನ್ಸಿ ಬಂದೇ ಬರ್ತೀನಿ, ನಗರದ್ದು ಎಲ್ಲಿ ಬಿಡೋಲ್ಲ. ನನ್ನ ಹೊರ ಪೂರ್ತಿ ವರ್ಷನೂ ನಾನು ಈ ಕೆಲಸ ಮಾಡ್ತಾನೆ ಇರ್ತೀನಿ, ಯಥಾ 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 ಯಥಾವತ್ತಾಗಿ ಮಾಡ್ತಾ ಇರ್ತೀನಿ, ತಲೆ ಕೆಡಿಸ್ಕೊಳಂಗಿಲ್ಲ. ನಾನೇ ಬರ್ತೀನಿ, ನಾನೇ ಬಂದು ಬೂತ್ಗಳಲ್ಲಿ ಕೂತ್ಕೊಂಡು ಈ ಕೆಲಸ ಮಾಡ್ತೀನಿ. ನಮ್ಮಲ್ಲಿ ಏನೇ ಆಗಲಿ ಸಣ್ಣ ಪುಟ್ಟ ಲೋಪದೋಷಗಳಿದ್ರೆ ನಾವೇ ಸರಿಪಡಿಸೋಣ. ಅದು ನಮ್ಮ ಹತ್ರ ಹೇಳಿ, ನನಗೆ ಹೇಳಿ. ಯಾಕಂದ್ರೆ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ, ದೊಡ್ಡವರಿದ್ದಾರೆ. ನನ್ನ ನಾನು ತಪ್ಪು ಮಾಡಿ ನಮ್ಮ ಮೂವರು ತಪ್ಪು ಮಾಡಿದ್ರೆ ರಾಜ್ಯಕ್ಕೆ ಒಂದು ತೊಂದರೆ ಇಟ್ಕೊಳ್ಳಿ. ಆದರೆ ಬಹಿರಂಗವಾಗಿ ದಯವಿಟ್ಟು ಯಾರು ಹೇಳ್ಬೇಡಿ, ಬಹಿರಂಗ ವಿಷಯಗಳಿಗೆ ಚರ್ಚೆಗೆ ಅವಕಾಶ ಕೊಡಬೇಡ್ರಿ. ಪಾರ್ಟಿಗೆ ನಿಮಗೆ ಡ್ಯಾಮೇಜ್, ನನ್ಗೆ ಡ್ಯಾಮೇಜ್ ಆಗಲಿ, ನಾನು ಸಹಿಸ್ಕೋತೀನಿ, ಆದರೆ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತದೆ. ಆ ಅದನ್ನು ಸ್ವಲ್ಪ ಕಡಿಮೆ ಮಾಡಲಿ ಅಂತೇಳಿ ಇವತ್ತು ನನಗೆ ಕುರುಮಲ್ಲಿ ಫಸ್ಟ್ ಆಗಿದ್ದ ತಕ್ಷಣ ನನ್ನ ಮೊದಲಿಂದ ಆಸೆ ಇತ್ತು. ಅವತ್ತು ಆ್ಯಕ್ಚುಲಿ ಅವನಿದ್ದು ಒಂದು ದಿವಸನೇ ಬರಬೇಕಾಗಿತ್ತು, ಬೇಡ ಒಂದು ದಿವಸ ಸ್ಪೆಷಲ್ ಡೇ, ಮಣ್ಣು ಎಲ್ಲ ಹಿರಿಯರಿಗೆ ಹೇಳ್ಬಿಟ್ಟು ಬರೋದಂತೆ ಬಂದಿದ್ದಕ್ಕೆ ತುಂಬ ಒಳ್ಳೆಯ ಸ್ವಾಗತ ಕೊಟ್ಟಿದ್ರಿ, ಒಳ್ಳೆಯ ಅಭಿಮಾನದ ಅಭಿನಂದನೆ ಕೂಡ ಮಾಡಿದ್ರಿ. ಏನು ನಾವು ಪಾರ್ಟಿ ಕಟ್ಟೋದಕ್ಕೆ ದಯವಿಟ್ಟು ನೀವೆಲ್ಲ ಸಹಕಾರ ಮಾಡ್ದೇನೆ ಓಂ ಶಕ್ತಿ ಚಲಪತಿ ಆಗಲಿ, ಮಹೇಶ್ ಆಗಲಿ, ಇಷ್ಟು ಜನದ ಕೈಲಿ ಪಾರ್ಟಿ ಕಟ್ಟೋಕ್ಕಾಗಲ್ಲ, ಎಲ್ಲರೂ ಸೇರಿದ್ರೆ ಮಾತ್ರ ಪಾರ್ಟಿ ಕಟ್ಟೋಕ್ಕಾಗೋದು. ಯಾಕೆ ಬಿ ಜೆ ಪಿ ಕೋಲಾರದಲ್ಲಿ ಗೆಲ್ಲಲ್ಲ? ಖಂಡಿತವಾಗಿ ನಾವೆಲ್ಲ ಸೇರಿ ಕಟ್ಟೋಣ ಬಿ ಜೆ ಪಿನ ಅಂತೇಳಿ ನನಗೆ ಮಾತಾಡೋ ಅವಕಾಶ ಕೊಟ್ಟಂಥ ಎಲ್ಲ ಹಿರಿಯರಿಗೆ ಮತ್ತು ನಮ್ಮ ಜಿಲ್ಲಾ ಜನರಲ್ ಸೆಕ್ರೆಟರಿಗೆ, ಮಂಡಲ ಅಧ್ಯಕ್ಷರಿಗೆ, ಗ್ರಾಮಾಂತರದವ್ರಿಗೆ, ನಗರದವ್ರಿಗೆ ಎಲ್ಲರಿಗೂ ಹೊಂದಿಸಿ ನನ್ನ ಮಾತಕ್ಕೆ ವಿರಾಮ ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ಒಳ್ಳೆ ಬಲಿಷ್ಠವಾದಂಥ ಬಿ ಜೆ ಪಿ ಕಟ್ಟೋಕ್ಕೆ ನಿಮ್ಮ ಸಹಕಾರ ತುಂಬ ಅತ್ಯಗತ್ಯ ಅಂತೇಳಿ ನನ್ನ ಮಾತು ವಿರಾಮ ಹೇಳ್ತೀನಿ. ಜೈ ಜಯ ಕರ್ನಾಟಕ.